Okay, right right ನಾನು ಕನ್ನಡದಲ್ಲಿ ಒಂದ್ಸಲ ಹೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಎರಡು ಸಲ ಹೇಳಬೇಕು ಈ ಸೆಂಟೆನ್ಸನ್ನು. ಅದು ನಿಮಗೆ ಬಾಯ್ಪಾಠನೇ ಆಗಬೇಕು, ಈ ಸೆಂಟೆನ್ಸ್ ಎಲ್ಲ ಬಾಯ್ಪಾಠ ಆಗಬೇಕು. ಇದರಲ್ಲಿ ಗ್ರಾಮರ್ ಏನಿದೆ ಅದೆಲ್ಲ ತಲೆ ಕೆಡಿಸ್ಕೋಬೇಡಿ, ಜಸ್ಟ್ ಇದು ಬಾಯ್ಪಾಠ ಆದರೆ ನಿಮಗೆ ಸೆಂಟೆನ್ಸು ಮಾತಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಓಕೆ, ನಾನು ಸಹಾಯ ಮಾಡ್ಬೋದಾಗಿತ್ತು ಅಥವಾ ನನಗೆ ಸಹಾಯ ಮಾಡೋಕ್ಕೆ ಸಾಧ್ಯ ಆಗ್ತಿತ್ತು, ಆದರೆ ನಾನು ಮಾಡಲಿಲ್ಲ.
I could have helped. I could have helped.
ನಾನು ಕರೀತಿರ್ಲಿಲ್ಲ.
I would not have called. I would not have called.
ನಾನು ಓದಬೇಕಾಗಿತ್ತು.
I should have studied. I should have studied.
ನಾನು ನೋಡಿರ್ಲಿಕ್ಕಿಲ್ಲ.
I may not have seen. I may not have seen.
ನಾನು ನೋಡಿರ್ಲಿಕ್ಕಿಲ್ಲ ಅಂದ್ರೆ I may not have seen.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Right, let's start. ಹಾ, ಇಲ್ಲಿಂದ ಶುರು ಮಾಡೋಣ. ನಾನು ಕೆಲಸ ಮಾಡಿರ್ಲಿಕ್ಕಿಲ್ಲ.
I might I might not have worked. I might not have worked.
ನಾನು ಮಾತಾಡಿರ್ಲಿಕ್ಕಿಲ್ಲ.
I must not have spoken. I must not have spoken.
ನಾನು ಡ್ಯಾನ್ಸ್ ಮಾಡ್ಬೋದಾಗಿತ್ತು.
I could have danced. I could have danced.
ನಾನು ಬಂದಿರ್ತಿದ್ದೆ.
I would have arrived. I would have arrived.
ನಾನು ಕ್ಲೀನ್ ಮಾಡ್ಬೋದಾಗಿತ್ತು.
I should have cleaned. I should have cleaned.
ಅಲ್ಲ, ಸಾರಿ, ಇದು ನಾನು ಕ್ಲೀನ್ ಮಾಡಬೇಕಾಗಿತ್ತು. I should have cleaned. ನಾನು ತಿಂದಿರ್ಲಿಕ್ಕಿಲ್ಲ.
I may I may not I may not have eaten. I may not have eaten.
ನಾನು ಸೇರಿರಬಹುದು.
I I might have joined. I might have joined.
ನಾನು ಅಡಿಗೆ ಮಾಡಿರಬೇಕು.
I must have cooked. I must have cooked.
ನಾನು ಕೊಡ್ಬೋದಾಗಿತ್ತು.
I could have given. I could have given.
ನಾನು ಸಹಾಯ ಮಾಡ್ತಿರ್ಲಿಲ್ಲ.
I would not have helped. I would not have helped.
Okay. ನಾನು ಕಟ್ಟಬೇಕಿತ್ತು.
I should have built. I should have built.
ನಾನು ಉಳಿಸಿರಬಹುದು.
I may have saved. I may have saved.
ನಾನು ಗೆದ್ದಿರ್ಲಿಕ್ಕಿಲ್ಲ.
I, I might not have won. I might not have won.
Won won
I might not have won. I might not have won.
Win past tense won. Own spelling O W N. ನಾನು ಬಂದಿರ್ಲಿಕ್ಕಿಲ್ಲ.
I must not have come. I must not have come.
ನಾನು ಖರೀದಿ ಮಾಡ್ಬೋದಿತ್ತು.
I could have I could have bought. I could have bought.
ನಾನು ಮರ್ತಿರ್ತಿದ್ದೆ.
I would have forgotten. I would have forgotten.
ನಾನು ಹೊರಡಬಾರ್ದಿತ್ತು.
I should not have left. I should not have left.
ನಾನು ಮುಗಿಸಿರ್ಲಿಕ್ಕಿಲ್ಲ.
I may not have finished. I may not have finished.
ನಾನು ಬರ್ದಿರಬಹುದು.
I might have written. I might have written.
ನಾನು ಹೋಗಿರಬೇಕು.
I must have gone. I must have gone.
ನನಗೆ ಪೇ ಮಾಡಕ್ಕೆ ಆಗ್ತಿರ್ಲಿಲ್ಲ.
I could not have paid. I could not have paid.
ನಾನು ಕ್ಲೀನ್ ಮಾಡ್ತಿದ್ದೆ.
I would have cleaned. I would have cleaned.
ನಾನು ಕುಡಿದಿರಬಹುದು.
I may have drunk. I may have drunk.
ನಾನು ಶುರು ಮಾಡಿರ್ಲಿಕ್ಕಿಲ್ಲ.
I, I might not have started. I might not have started.
ನಾನು ಬಂದಿರಬೇಕು.
I must have arrived. I must have arrived.
ನಾನು ಕಲಿಬೋದಾಗಿತ್ತು.
I could have learned. I could have learned.
ನಾನು ಕೊಡ್ತಿರ್ಲಿಲ್ಲ.
I would not have given. I would not have given.
ನಾನು ಸಹಾಯ ಮಾಡಬೇಕಿತ್ತು.
I should have helped. I should have helped.
Okay. ನನಗೆ ಮುಗಿಸಲು ಸಾಧ್ಯ ಆಗ್ತಿರ್ಲಿಲ್ಲ.
I could not finish. I could not finish.
I could not have ಬರಬೇಕು, have miss ಆಗಿದೆ. I could not have finished.
I could not have finished. I could not have finished.
ನಾನು ಪ್ರಯಾಣ ಮಾಡ್ತಿದ್ದೆ.
I would have traveled. I would have traveled.
ನಾನು ಪ್ರಯತ್ನ ಮಾಡಿರ್ಲಿಕ್ಕಿಲ್ಲ.
I may I may not have try, tried. I may I may not have tried.
ನಾನು ಓದಿರಬಹುದು.
I might not I I might have studied. I might not I might have studied.
ನಿಧಾನ ಓದ್ರಿ. ನನಗೆ ಗೊತ್ತಿರ್ಲಿಕ್ಕಿಲ್ಲ.
I must not have no. I must not have no.
I must not have known. ನನಗೆ ಗೊತ್ತಿರ್ಲಿಕ್ಕಿಲ್ಲ. ನಾನು ಹಾಂ ನಾನು ಇನ್ವೈಟ್ ಮಾಡ್ಬೋದಾಗಿತ್ತು.
I must I could have invited. I could have invited.
ನಾನು ಉತ್ತರ ಕೊಡ್ತಿರ್ಲಿಲ್ಲ.
I would I would I would not have answered. I would not have answered.
I would not have answered. Okay, ನಾನು ಉತ್ತರ ಕೊಡ್ತಿರ್ಲಿಲ್ಲ. ನಾನು ಮಾತಾಡಬಾರ್ದ ಬಾರ್ದಿತ್ತು.
I should not have spoken. I should not have spoken.
ನಾನು ಗೆಲ್ತಿದ್ದೆ ಅಥವಾ ಗೆದ್ದಿರ್ತಿದ್ದೆ.
I would have I would have won. I would have
one one ಅದೇ ಪದ ಪದೇ ಪದೇ ಬರ್ತಾ ಇದೆ, ಪದೇ ಪದೇ ಮಿಸ್ಟೇಕ್ ಮಾಡ್ತಾ ಇದ್ದಾರೆ. It is one.
I would I would have won. I would have won.
ನಾನು ಸಹಾಯ ಮಾಡಿರಬೇಕು.
I might have helped. I might have helped.
ನಾನು ಪ್ಲಾನ್ ಮಾಡಿರಬೇಕು.
I must have planned. I must have planned.
ನಾನು ಕಾಲ್ ಮಾಡ್ಬೋದಾಗಿತ್ತು.
I could have called. I could have called.
ನಾನು ನೆನಪಿಟ್ಕೊಳ್ತಿರ್ಲಿಲ್ಲ.
I I would not have remembered. I would not I I would not have remembered.
ಅಥವಾ ನನಗೆ ನೆನಪಾಗ್ತಿರ್ಲಿಲ್ಲ ಅದು. I would not have remembered his name, something like that. ನಾನು ಮುಗಿಸಿರ್ಲಿಕ್ಕಿಲ್ಲ.
I may I may not have completed. I may not have completed.
ನಾನು ಕ್ಲೀನ್ ಮಾಡಿರಬಹುದು.
I might have cleaned. I might have cleaned.
ನಾನು ಕಾದಿರಬೇಕು.
I must have waited. I must have waited.
ನಾನು ನಡಿಬೋದಾಗಿತ್ತು ನಡಿಬೋದಾಗಿತ್ತು.
I could I could have walk, walked. I could have walked. <coughs>
ನಾನು ಆಟ ಆಡಬಾರ್ದಿತ್ತು.
I should not have played. I should not have played.
Okay, next. ನಾನು ಡ್ಯಾನ್ಸ್ ಮಾಡಿರಬಹುದು.
I may I may I may have danced. I may have danced.
ನಾನು ತಿಂದಿರ್ಲಿಕ್ಕಿಲ್ಲ.
I might not have eaten. I might not have eaten.
ನಾನು ಪರಿಹಾರ ಮಾಡಲು ಸಾಧ್ಯ ಆಗ್ತಿರ್ಲಿಲ್ಲ.
I could not have swallowed. I could not have swallowed.
ನಾನು ಭೇಟಿ ಕೊಡ್ತಿದ್ದೆ.
I would have visited. I would have visited.
ನನಗೆ ಗೊತ್ತಿರ್ಲಿಕ್ಕಿಲ್ಲ.
I may not have no. I may not have no.
I may not have known. K pronounce ಮಾಡಲ್ಲ, K is silent. ನನಗೆ ಗೊತ್ತಿರ್ಲಿಕ್ಕಿಲ್ಲ. ನಾನು ಮಾತಾಡಿರ್ಬೇಕು.
I may I might I might have talked. I might have talked.
ನಾನು ಪ್ರಾಕ್ಟೀಸ್ ಮಾಡಿರಬೇಕು.
I must have practiced. I must have practiced. I must have practiced.
ನಾನು ಸರಿಪಡಿಸ್ಬೋದಿತ್ತು.
I could have fixed. I could have fixed.
ನಾನು ಪ್ರಯಾಣ ಮಾಡ್ತಿರ್ಲಿಲ್ಲ.
I would not have traveled. I would not have traveled.
ನಾನು ಓದಿರಬಹುದು.
I may have re- I may have read. I may have read.
Read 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 I may have read.
I may have read. I may have read.
ನಾನು ನೋಡಿರ್ಲಿಕ್ಕಿಲ್ಲ.
Sir, hello sir.
ಹಾ, ನಾನು ನೋ
Sir, ಅದು ಫಿಕ್ಸ್ಡ್ ಆಗಲ್ರಿ ಸರ್?
ಯಾವುದು?
I could have fixed ಆಗಲ್ರಿ ಸರ್? H E D.
ಅದೇ ಅದೇ ಆಗೋದು. I could have fixed ಆಗುತ್ತೆ. ನಾನು ಸರಿಪಡಿಸ್ಬೋದಿತ್ತು. I could have fixed. ಅವ್ರೇನಂದ್ರು?
ಅವ್ರು ಫಿಕ್ಸ್ಡ್ ಅಂದ್ರು ಸರ್, ಅದ್ರ ಸಲಿಂದ.
ಫಿಕ್ಸ್ಡ್ ಅಂದ್ರ ಫಿಕ್ಸ್ಡ್ ಅಂದ್ರೆ ಸರಿನೇ ಅದು. I
fixed ಅಲ್ಲ sir, fixed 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 ಅಂದ್ರು ಸರ್, ಡ ಅಂತಂದ್ರು sir.
I could have fixed, T ಹಾಕ್ಬೇಕಲ್ಲಿ. Okay, ನಾನು ಕೇಳಿರ್ಬೇಕು. ಹೇಳಿ ಮೌಸಿನ್, ನಾನು ಕೇಳಿರ್ I must have heard.
I must have heard.
I must have heard.
I must have heard. I must have heard.
ನಾನು ಗೆದ್ದಿರಬಹುದಿತ್ತು.
I could have one.
One.
One. I could have won.
ನಾನು ಕೆಲಸ ಮಾಡ್ತಿರ್ಲಿಲ್ಲ.
I would not have worked. I would not have worked.
ನಾನು ನಂಬಿರ್ಲಿಕ್ಕಿಲ್ಲ.
I may not have believed. I may I may not have believed.
ನಾನು ಸೃಷ್ಟಿ ಮಾಡಿರಬೇಕು.
I I might have cre- created. I might have created.
ನಾನು ಓದಿರ್ಲಿಕ್ಕಿಲ್ಲ.
I must not have studied. I must not have studied.
ನಾನು ಗೊತ್ತಿರಲು ಸಾಧ್ಯವಿಲ್ಲ ಅಂದ್ರೆ ನನಗೆ ಗೊತ್ತಿರಲು ಸಾಧ್ಯ, ನಾನು ತಿಳಿದಿರ್ಲಿಕ್ಕೆ ಸಾಧ್ಯವಿಲ್ಲ ಅಥವಾ ನನಗೆ ಗೊತ್ತಿರಲು ಸಾಧ್ಯವಿಲ್ಲ.
I could not have known. I could have done. I could not have known.
ನೌನ್ ಅಲ್ಲ, it's known.
I could not have known.
I could not have known. ನಾನು ತಯಾರು ಮಾಡ್ತಿದ್ದೆ.
I would have prepared. I would have prepared.
ನಾನು ಮುಗಿಸ್ಬೇಕಾಗಿತ್ತು.
I should have completed. I should have completed.
ನಾನು ಬರೆದಿರಬಹುದು.
I may have written. I may have written.
ನಾನು ಬರೆದಿರಬಹುದು. ಆಯ್ತಾ? ನನಗೆ ಅರ್ಥ ಆಗಿರಲಿಕ್ಕಿಲ್ಲ.
I I might not have understood. I might not have understood.
ನಾನು ಉಳಿಸಿರಬೇಕು.
I must have saved. I must have saved.
ನಾನು ಅಟೆಂಡ್ ಮಾಡಬಹುದಾಗಿತ್ತು.
I could have attended. I could have attended.
ನಾನು ಖರೀದಿಸುತ್ತಿರಲಿಲ್ಲ.
I would not have bought. I would not have bought.
ನಾನು ಬರಲು ಸಾಧ್ಯ ಆಗ್ತಿರ್ಲಿಲ್ಲ.
I could not have arrived. I could not have arrived.
ನಾನು ಜಾಯಿನ್ ಆಗ್ತಿದ್ದೆ.
I would have joined. I would have joined.
Joined ಅನ್ನಡ ನಡ್ ಬರ್ I would have joined, I would have fixed, I would have washed. ಈ ಥರ ಅಡ್ಡ ಡ್ ಸ್ವಲ್ಪ ಒತ್ತಿ ಹೇಳೋದು ನಿಲ್ಲಿಸಬೇಕು. ನಾನು ಭೇಟಿ ನೀಡಬೇಕಿತ್ತು.
I should have visited. I would I should have visited.
ನಾನು ಕೇಳಿಸಿಕೊಂಡಿರ್ಲಿಕ್ಕಿಲ್ಲ.
I I may not have listened. I may not have listened.
ನಾನು ವೀಕ್ಷಿಸಿರಬೇಕು.
I might have watched. I might have watched.
ನಾನು ಬಿಟ್ಟಿರ್ಲಿಕ್ಕಿಲ್ಲ.
I must not have left. I must not have left.
ನಾನು ಎಕ್ಸ್ಪ್ಲೈನ್ ಮಾಡ್ಬೋದಾಗಿತ್ತು.
I could have explained. I could have explained.
ನಾನು ನಂಬ್ತಿರ್ಲಿಲ್ಲ.
I would not have trusted. I would not have trusted.
Trusted, ಇಲ್ಲಿ ಟೆಡ್ ಅಂತ ಹೇಳಬೇಕು. I would not have trusted.
I would not have trusted.
ಹಾಂ, I would not have trusted. ನಾನು ಅದನ್ನು ನಂಬ್ತಿರ್ಲಿಲ್ಲ, ನೀನು ಹೇಳಿದ್ದಕ್ಕೆ ನಾನು ನಂಬಿದ್ದು ಅಂತ. ನಾನು ಮರಿಬಾರ್ದಾಗಿತ್ತು.
I should not have forgotten. I should not have forgotten.
ನಾನು ತಯಾರು ಮಾಡಿರಬಹುದು.
I may have prepared. I may have prepared.
ನಾನು ಸರಿಪಡಿಸಿರಬಹುದು.
I might have fixed. I might have fixed.
Okay, right. Okay, ಇವತ್ತಿಗೆ ಸಾಕು. ಇದನ್ನು ನೀವು ಬರ್ಕೊಳ್ಳಿ ಒಂದಷ್ಟು, ಹೇಗೆ ಓದ್.